ನಾನು ನಿನ್ನ ಜೋಡಿ ಇರುವುದಿಲ್ಲ ಇನ್ಮೇಲೆ.
ಯಾಕೆ? ನಿನ್ನ ಕನ್ಸಿನ ರಾಜ್ಕುಮಾರ್ ನಾನ ಅಂತೇಳಿ ಅಂತಿದ್ದೆಲ್ಲ.
ಇಷ್ಟು ದಿವ್ಸ ಮಕ್ಕೊಂಡಿದ್ದೆ, ಈಗ ಎಚ್ಚರ ಆತ್ ನಂಗೆ. ರೀ, ಅಕಸ್ಮಾತ್ ನಾನು ನಿಮ್ಮ ಲೈಫ್ನಾಗ ಇರಲಿಲ್ಲ ಅಂದ್ರೆ ನೀವು ಹೆಂಗಿರ್ತಿದ್ರಿ?
ಕೇಳ್ತೀಯಲ್ಲ ಅದನ್ನು, ಸುಖವಾಗಿರ್ತಿದ್ದೆ.
ಏ, ನೀ ನನ್ನ ಮದುವೆ ಆದ್ಮೇಲೆ ಹಿಂಗೆ ಕಾಳಜಿಯಿಂದ ನೋಡ್ಕೊಂತಿ?
ಏನು ಮಾತಂತ ಆಡಕತ್ತಿದೆ? ಅಂದಂಗ ಮದುವೆ ಯಾವಾಗೈತಿ ನಿಂದ?
ರೀ, ಒಂದು ಮಾತು ಕೇಳಿ ನಿಮ್ಗೆ.
ಹ್ಞೂ.
ನಿಮ್ಗೆ ಸಂಸ್ಕೃತ ಹೇಳಕ್ಕೆ ಬರುತ್ತನ?
ಓ.
ಹೇಳಿ ತೋರಿಸ್ರಿ.
ಸಂಸ್ಕೃತ್.
ನಮ್ ತಂದೆ ಯಾವಾಗ್ಲೂ ಒಂದ್ ಮಾತು ಹೇಳ್ತಾ ಇದ್ರು. ಅವ್ರು ನಮ್ ತಂದೆ ನನಗ್ ಮಾತ್ರ ಹೇಳ್ತಿದ್ರು, ನಿಮ್ಗೆ ಹೇಳು ಅಂತ ಹೇಳಿದ್ರ.
ಏನಂದೆ? ಕಿಡ್ನಿ ಲಿವರು ಡ್ಯಾಮೇಜ್ ಆಯ್ತದ? ಹೃದಯನೇ ಬ್ಲಾಸ್ಟ್ ಆದ್ರೂ ಸರಿ, ಕಾಪಿ ಟೀ ಕುಡಿಯೋದ್ ಮಾತ್ರ ಬಿಡಕ್ಕಾಗಲ್ಲ. ಯಾರನ್ ಬೇಕಾ ಬಿಟ್ಟು ಎರಡ್ ದಿನ ಇದ್ದೆವು, ಕಾಪಿ ಟೀನಲ್ಲ.
<laughs> No, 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 no.